ಒಳಗೆ ಏನು ಮಾಡಂಗಿಲ್ಲ ರೀ ಇವ್ರು. ಸಜ್ಜನದು ಏನೋ ಪಾರ್ಟಿ ಮಾಡ್ತಾರೆ, ನಾವು ಅದನ್ನ ಏನು ಮಾಡಲ್ಲ. ನೋಡ್ರಲ್ಲ, 23 ರೀ ಸೆಪ್ಟೆಂಬರ್.
23 September, 23 October, 23 November. ಗಾಡಿ ಸರ.
ಹಾಂ ಸರ್.
ಇದು ಏನಂತ್ರಿ?
ನಮಗೆ ಏನಾಗೈತೆ ಸರ್ ಅದು, ಈ ಸರ್ತ್ಯಕ್ಕೆ 25% ದ್ರಾಕ್ಷಿ ಹಾಳಾದವು ರೀ.
ಹಾಂ, ನಮ್ಮ ಆಸ್ಪಾಸ್ ರೀ.
ಒಟ್ಟು ಇಲ್ಲೇ ನಮ್ಮ ಏರಿಯಾದಾಗ.
ನಮಸ್ಕಾರ ರೈತ ಮಿತ್ರರೇ, ಇವತ್ತಿನ ದಿವಸ ನಾವು ಬಬಲೇಶ್ವರ ತಾಲೂಕಿನ ಒಕ್ಕುಂಡಿ ಗ್ರಾಮದಲ್ಲಿದ್ದೀವಿ.
ಆದ್ರೆ ಈಗ ನಾವು ಏನು ಇದು ಮಾಡೋದು ಒಂದು 14 15 ಮಂದಿ ಇದೀವಿ ರೀ.
ಈ ದ್ರಾಕ್ಷಿಗೆ ಗ್ರೀನ್ ಪ್ಯಾಂಟ್ ಉಪಯೋಗಿಸಿರ್ತಕ್ಕಂಥ ಆದರೆ ರೈತರಿದ್ದಾರೆ ಇವತ್ತು. ಅಲ್ಲಿ ಅವರನ್ನು ಮಾತಾಡ್ಸೋಣ.
ಮತ್ತು ತಾಪಲ್ ಹೆಲ್ದಿ ಇತ್ತು ಅಂದ್ರೆ ಇಳುವರಿ ಸ್ವಲ್ಪ ರೀ.
ಹೆಂಗೆ ಹೆಂಗೆ ಯೂಸ್ ಮಾಡಿದ್ದಾರೆ, ಏನೇನು ಯೂಸ್ ಮಾಡಿದ್ದಾರೆ ಮತ್ತು ಇದರ ಬಗ್ಗೆ ರಿಸಲ್ಟ್ ಏನು ಹೇಳ್ತಾರೆ ಕೇಳೋಣ.
ಕಾಕವ್ರೆ ನಮಸ್ಕಾರ ರೀ.
ನಮಸ್ಕಾರ ರೀ ಸರ್.
ಕಾಕವ್ರೆ, ತಮ್ಮದು ಪರಿಚಯ ರೀ?
ನಮ್ಮದು ಇಲ್ಲಿ ಬಿಜಾಪುರ ತಾಲೂಕು ರೀ, ಇದು ಬಬಲೇಶ್ವರ ತಾಲೂಕು ಹೊಕ್ಕೊಂಡ್ರಿ ನಾವು.
ಬಿಜಾಪುರ ಡಿಸ್ಟಿಕ್ ರೀ, ಕರ್ನಾಟಕ.
ಹಾಂ, ಬಿಜಾಪುರ ಡಿಸ್ಟ್ರಿಕ್ಟ್, ಹಾಂ, ಕರ್ನಾಟಕ.
26 ನವೆಂಬರ್ 2024 ರೀ.
ಹಾಂ.
ಇವತ್ತು ನಾವು ನಾನು ಮತ್ತು ಬಾಲಾಜಿ ಸುರವಸೆ ಮತ್ತು ಗಾಡೆ ಸರ್ ಗ್ರೀನ್ ಪ್ಲಾಂಟ್ ಕಡೆಯಿಂದ ರೀ ನಿಮ್ಮ ದ್ರಾಕ್ಷಿ ತೋಟಕ್ಕೆ ನಾವು ವಿಸಿಟ್ ಮಾಡ್ಲಿಕ್ಕೆ ಬಂದೇವು ರೀ.
ಹಾಂ ಹಾಂ
ನೀವು ಹೋದ 15 ವರ್ಷಲಿಂದು ಗ್ರೀನ್ ಪ್ಲಾನೆಟ್ ಎಲ್ಲ ಗೊಬ್ಬರ ಸ್ಪ್ರೇ ಬಳಸ್ಲತ್ರಿ, ಹೌದಲ್ಲ?
ಹಾಂ ರೀ, ಇದನ್ನೇ ಮಾಡಿ ಗ್ರೀನ್ ರೀ. ಒಟ್ಟು ತಳಗೆ ಹಾಕೋದಂತೂ ಪೂರ್ತಿ ನಾವೆಲ್ಲ ಗ್ರೀನ್ ಪ್ಲಾಂಟ್.
ಟ್ಯಾಗಿನ ಫರ್ಟಿಲೈಸರ್ ಎಲ್ಲ ನೀವು ಪೂರಾ ಪೊಟ್ಯಾಶ್ ರೀ, ಪ್ರೋಮಾ, ಭೂಮಿ ಪವರ್, ಹಾಂ ರೀ, ಪ್ರೀಮಿಯಮ್ ರೀ, ಬ್ಲೂಮ್ ರೀ, ಎಲ್ಲ ಬಿಡ್ಲತ್ರಿ.
ಹಾಂ ಹಾಂ ರೀ, ಪೊಟ್ಯಾಶ್ ರೀ, ಹ್ಞೂ, ಭೂಮಿ ಪವರ್ ರೀ, ಗ್ರೋ ರೀ, ನೈಟ್ರೋಕಿಂಗ, ಬ್ಲೂಮ್, ಪ್ರೇಮಿ. ಹ್ಞೂ ಹ್ಞೂ ರೀ.
ರಾಸಾಯನಿಕ ಗೊಬ್ಬರ ಯಾವ್ದು ಹಾಕಿರ ಇಲ್ಲಿ?
ಹಾಂ, ಇಲ್ಲ ಸರ್, ಏನು ನಾ ಈಗ ಕಡ್ಡಾಯವಾಗಿ ಬಿಟ್ಟು 5 ವರ್ಷ ಆಯ್ತು ರೀ.
ಎಷ್ಟು ವರ್ಷ ಆಯ್ತು ಬಿಟ್ಟಿಗೆ ರಾಸಾಯನಿಕ ಗೊಬ್ಬರ? ಹಾಂ, ಅವಾಗ 50-50% ಮಾಡ್ತಿದ್ರಿ, ಈಗ 100% ಬಿಟ್ಟಿರಿ, ಎಡು ಮಾಡಲಾಗಿರಿ.
ಆದ್ರೆ ಮೊದಲು ಅದನ್ನೊಂದು ಸ್ವಲ್ಪ ಅದನ್ನೊಂದು ಸ್ವಲ್ಪ ಮಾಡ್ತಿದ್ದೇನೆ, ಅದನ್ನು ಮಾಡ್ತಿದ್ದೇನೆ ರೀ. ಈಗ 5 ವರ್ಷ ಆಯ್ತು ರೀ, ಏನು ಮಾಡಲ್ಲ.
ಈಗ ಇದು ಎಷ್ಟು ವರ್ಷದ ತೋಟ ಸರ್ ಇದು?
ಇದು 10 ವರ್ಷದ ಐತಿ ಸರ್.
10 ವರ್ಷದ ತೋಟ ಐತ್ರಿ. ವೆರೈಟಿ ಯಾವ್ದಿದು?
ಇದು ಥಾಮ್ಸನ್ ಐತಿ ಸರ್, ಸೀಡ್ಲೆಸ್.
ಥಾಮ್ಸನ್ ಐತ್ರಿ. ಮತ್ತು ಎಷ್ಟು ದಿವಸದ ಬೆಳೆಗೆ ಇದು?
ಈಗ ಇದು 63 ದಿವಸ ಆಯ್ತು ನೋಡಿ ಸರ್.
ಹಾಂ, 23 ಸೆಪ್ಟೆಂಬರ್ಗೆ ಇದು ಚಟ್ನಿ ಆಗ್ಯದ ರೀ.
60. ಹ್ಞೂ ರೀ, ಹ್ಞೂ.
63 ದಿವಸದ ತೋಟ ಐತಿ ಇದು. ಹ್ಯಾಂಗೆ ಸೆಟ್ಟಿಂಗ್ ವಗೇರ ತೋರಿಸ್ತೀರ ನಮ್ಗೆ, ಹೆಂಗೆ ಅದ ನಿಮ್ಮದು?
ಸೆಟ್ಟಿಂಗ್ ಅಲ್ಲಕ್ಕೇನು ರೀ, ಈ ಸರ್ತ್ಯಕ್ಕೆ ಮಳೆ ಜಾಸ್ತಿ ಆಗಿ ಸ್ವಲ್ಪ ಕೊಳೆ ರೋಗ ಹಂಗೆ ಹಿಂಗೆ ಉಳ್ದದ್ದು ಮಂದಿವು ಲಾಸ್ ಆಗ್ಯಾವ ರೀ.
ಹಾಂ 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 ರೀ, ಹಾಂ ರೀ,
ನಮ್ಮಲ್ಲೇ ಒಂದು 25% ಲಾಸ್ ಆಗ್ಯಾವ ರೀ. ನಮ್ಮದು ಈಗ ಸೆಪ್ಟೆಂಬರ್ 23ಕ್ಕೂ ಇದು 3 ಎಕರೆ ಚಟ್ನಿ ಅದ ರೀ.
ಹಾಂ ರೀ,
ಅಕ್ಟೋಬರ್ 10 11ನೇ ತಾರೀಕಿಗೆ ಒಂದು 2 ಎಕರೆ ಪ್ಲಾಟ್ ಚಟ್ನಿ ಅದ ರೀ.
ಚಟ್ನಿ ಅದ ರೀ.
ನಮ್ಮಲ್ಲಿ ಏನೇನು ಒಟ್ಟು ಪ್ರಾಬ್ಲಮ್ ಆಗಿಲ್ಲ ರೀ.
<laughs> ಹಾಂ,
ನಮಗೆ ಕರೆಕ್ಟ್ ಇಳುವರಿ ವರ್ಷದಕ್ಕಿಂತನೂ ಇನ್ನೂ 10% ಇಳುವರಿ ಜಾಸ್ತಿ ಅದ ರೀ ನಂದು ಈ ವರ್ಷ.
<laughs> ಹೆಲ್ದಿ ಪ್ಲಾಟ್ ಅದ ರೀ ಇದು.
ಹಾಂ, ಹೆಲ್ದಿ ರೀ, ಪೂರಾ ಹೆಲ್ದಿ.
ಸ್ವಲ್ಪ ತೋರ್ಸ ಹಂಗೆ ಮುಂದೆ.
ಹ್ಞೂ, ಇವು ನೋಡ್ರಲ್ಲ ಸರ್, ಏನು ನಮ್ಮ ಒಟ್ಟ ಏನೋ ಒಟ್ಟು ಹಂಗೆ ಕೊಳೆ ರೋಗ ಅದು ಇದು ಏನು ಎಲ್ಲಿ ಒಂದು ಗಿಡ ಒಂದು ಹೆಚ್ಚ ಒಂದು ಕಡಿಮೆ ಹಿಂಗೆ ಏನೂ ಇಲ್ಲ ರೀ.
ಹಾಂ ಹಾಂ ರೀ, ಏನೂ ಇಲ್ಲ ರೀ.
ಒಟ್ಟು ಒಂದು ಎವ್ರೇಜ್ ಏನೈತೆ ರೀ, ಅಟ್ ಎವ್ರೇಜ್ ಕರೆಕ್ಟ್ ಹೆಲ್ದಿ ಅದ.
ಹಾಂ, ಅಂದ್ರೆ ಪ್ಲಾಟ್ ಹೆಲ್ದಿ ಅದ ರೀ. ತಪ್ಪುಲ್ ಹೆಂಗ ಸರ್ ಈಗ ಇಲ್ಲಿ?
ತಪ್ಪಲು ಅಗದಿ ಕ್ವಾಲಿಟಿನೇ ಐತ್ರಿ.
ತಪ್ಪಲ್ ಭೀ ನೋಡ್ಬೋದು ಸರ್.
ಹಾಂ, ಫುಲ್ ಹೆಲ್ದಿ ರೀ, ಡಿಸೀಸ್ ಏನೂ ಇಲ್ಲ.
ತಪ್ಪಲು ನೋಡ್ಬೋದ್ರಲ್ಲ, ಏನು ಬೇಕಾದ್ ನೋಡ್ಬೋದು. ಹಾಂ ರೀ, ಏನೂ ಇಲ್ಲ.
ಸರಿ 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 ಸರಿ. ನೀವು 10-15 ವರ್ಷಂದು ಗ್ರೀನ್ ಪ್ಲಾಂಟ್ ಅನುಭವ ಏನಾಯ್ತು ನಿಮ್ಮದು?
ಹ್ಞೂ ರೀ.
ಇಳುವರಿ ಹೆಂಗೆ ಬರ್ಲತ್ತದ?
ಇಳುವರಿ ಚಲೋನ ಐತೆ ಸರ್ ನಮ್ಗೆ ಯಾವಾಗೂ.
ಹಾಂ ರೀ.
ಆದ್ರೆ ಮಂದಿ ಅದನ್ನ ನಂಬ್ತಾ ಇಲ್ಲ. ಈಗ ನಾ ಒಬ್ಬನ ಮಾಡ್ತೀನಿ ರೀ.
<laughs> ಹಾಂ,
ಈಗ ಇದೊಂದು 3-4 ವರ್ಷ ಆಯ್ತು ರೀ. ಈಗ ಮತ್ತೊಂದು 20 ಮಂದಿ ನಾನು ಕೂಡ ಜೋಡಾಗ್ಯಾರ ಇಲ್ಲಿ.
ಈಗ ಎಷ್ಟು ಎಕರೆ ಆಗಿದ್ರಿ ಇಲ್ಲಿ ಆರ್ಗ್ಯಾನಿಕ್?
ಈಗ 140 ಎಕರೆ ಅದಾಕೈತಿ ನೋಡಿ ಸರ್ ನಾನು ಗ್ರೀನ್ ಪ್ಲ್ಯಾಂಟ್.
140 ಎಕರೆ ಗ್ರೀನ್ ಪ್ಲಾಂಟೇ ಮಾಡ್ಲತ್ತಾರ. ವಾ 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 ವಾ.
ಹಾಂ, ಎಲ್ಲ ಒಟ್ಟು ನಮ್ಮ ಏನು ಮಾಡೋ 140 ಎಕರೆ ಅದಾವ ರೀ.
ಎಲ್ಲರ ಪ್ಲಾಟ್ ಹೆಂಗೆ ಸರ್? ಹಾಂ, ಸಕ್ಸ್ ಅವ್ರಿ.
ಅಟ್ಟು ಎಲ್ಲ ನಮ್ಮ ಏನೂ ಪ್ರಾಬ್ಲಮ್ ಇಲ್ಲ ರೀ. ಬೇಕಾದಂಗೆ ಅವ್ರಲ್ಲಿ ಹೋಗಿ ನೋಡ್ಕೊಂಡು ಬರ್ಬೋದು ನೀವು.
ಕೆಮಿಕಲ್ ಕಿಂತ ಬೆಸ್ಟ್ ಅವ್ರಿ.
ಅಗದಿ ಬೆಸ್ಟ್. ತೆಳಗೆ ನಾವು ಒಟ್ಟು ಏನು ಕೆಮಿಕಲ್ ಅಂತ ಏನು ಮಾಡಲ್ಲ ರೀ.
ಬಿಲ್ಕುಲ್ ಸರ್. ಸರ್, ಭೂಮಿ ಹೆಂಗದ ಸ್ವಲ್ಪ ತೋರಿಸ್ತೀರಿ?
ನೋಡ್ರಲ್ಲ ಸರ್, ಅದು ಏನು ಕುರಿಪಿನ ಏನು ಸಾಮಾನು ಬೇಕಾಗಿಲ್ಲ ಹಡ್ಲಾಕ.
ಸರ್ ಸರ್ ನೋಡ್ರಿ.
ಹಾಂ, ಅಂದ್ರೆ ಮೆತ್ತಗಾಗ್ಯದ್ರಿ.
ಪೂರ ರೀ. ಏನು
ನೋಡ್ರಿ ಸರ್.
ಹಾಂ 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 ಹಾಂ,
ಎರೆಹುಳ ಕೈ ಹಾಕಿ ಇನ್ನೊಂದು ಸ್ವಲ್ಪ ಕೈ ಹಾಕಿದ್ರೆ ಎರೆಹುಳನ ರೀ.
ಸಿಗ್ಬೋದ್ರಿ.
ಹಾಂ ರೀ.
ಸರಿ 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 ಸರಿ. ಎಷ್ಟು ಹೋದ ವರ್ಷ ಎಷ್ಟು ಮುನುಕೆ ಎಷ್ಟು ಐತ್ರಿ ಇಲ್ಲಿ? 3 ಎಕರೆ ಐತಲ್ಲ, 12 ಟನ್ ಮುನುಕೆ ಐತ್ರಿ.
ಇದು 12 ಟನ್ ಹಾಕೈತೆ ಸರ್. ಹಾಂ, 12 ಟನ್.
ಅದು ಕಚ್ಚಾ ಕಾಯಿ ಮಾರಿದ್ರೆ ಎಷ್ಟು ಆತಿತ್ತು?
ಅದೊಂದು 25ರಿಂದ 28 ಟನ್ ಕಾಯಿ ಹಾಕೈತಿ ಎಕರೆಗೆ.
ಎಕರೆ ಎಕರೆ 28 ಟನ್ ರೀ.
ಹಾಂ ಹಾಂ, 25 ಟನ್ ರೀ ಕಾಯಿ ಹಾಕದ್ರಿ.
ವಾ ವಾ ವಾ, ಜಬರ್ದಸ್ತ್.
25, 26 ಟನ್ ಮುನುಕಾದ್ರೆ ಎಕರೆಗೆ 4 ಟನ್ ಹಾಕದ್ರಿ.
ಹಾಂ ರೀ, ಹಾಂ ರೀ, ಹಾಂ ಹಾಂ, ಬಿಲ್ಕುಲ್ ಸರ್, ಬಿಲ್ಕುಲ್. ಪೂರಾ ತೋಟ ಇದೇ ಥರ ಅದ.
ಹ್ಞೂ ರೀ.
ಹಾಂ ಹಾಂ ಸರ್, ನಮ್ಮ ಆಜು ಬಾಜು ಇದ್ದ ರೈತರಿಗೆ ಏನು ಮೆಸೇಜ್ ಕೊಡ್ಬೋದು ನಾವು ಗ್ರೀನ್ ಪ್ಲಾಂಟ್ ಕಡೆಂದು?
ಏನು ಹೋಗಿ ಶೆಟ್ರಲ್ಲಿ ನೋಡಿ ಬಂದಕ್ಕೆ ಮಾಡ್ರತ್ ಹೇಳ್ರಲ್ಲ ಬಿಂದಾಸ.
<laughs>
ಎಲ್ಲಾರು ಕಾಂಕ್ರೋಡಿ ಸಾವ್ಕಾರಲ್ಲಿ ಹೋಗಿ ನೋಡಿ ಕಿಶನ್ ಮಾಡಂತ ಹೇಳ್ರಿ.
ಹಾಂ ರೀ.
ಇಲ್ಲಿ ಕಾತ್ರಾಳ ಅಂಗಡಿಯವ್ರ ಹತ್ತದಾರ ನಳಿ, ಅವರಲ್ಲಿ ಹೋಗಿ ನೋಡಂತ ಹೇಳ್ರಿ.
ಹಾಂ ಹಾಂ, ಸರಿ ಸರಿ,
ಸರ್ ನೋಡ್ರಿ ಹೆಂಗೆ.
Best best. ನೀವು ತೃಪ್ತಿ ಇದ್ದೀರಿ ಸರ್?
ಹಾಂ, ತೃಪ್ತಿ ರೀ ನಮಗೆ.
ಸರ್, ನೀವು ಗ್ರೀನ್ ಪ್ಲಾಂಟ್ ಕಡೆಯಿಂದ ನಿಮ್ಗೆ ತುಂಬ ಹೃದಯಪೂರ್ವಕ ಧನ್ಯವಾದ ಸರ್. ನೀವು ಆರ್ಗ್ಯಾನಿಕ್ ಕೃಷಿ ಮಾಡ್ಲತ್ರಿ. ಭಾಳ ರೈತರು ಡೇರಿಂಗೇ ಮಾಡಂಗಿಲ್ಲ.
ಈಗ ದ್ರಾಕ್ಷಿ ದಟ್ಟತ್ತಲ್ರಿ ಸರ್, ಕಬ್ಬಿಗೆ ಅದನ್ನ ಮಾಡ್ತೇನೆ ರೀ, ಮೆಕ್ಕೆಜೋಳಕ್ಕೂ ಅದನ್ನ ಮಾಡ್ತೇನೆ ರೀ, ಈಗ ಉಳ್ಳಾಗಡ್ಡಿಗೆ ಅದನ್ನ ಮಾಡ್ತೇನೆ ರೀ.
ಹಾಂ ಹಾಂ ರೀ, ಹಾಂ ರೀ, ಎಲ್ಲ ಬೆಳೆಗೆ ಬಳಸ್ಲತ್ರಿ.
ಎಲ್ಲ ಬೆಳೆಗೆ ಒಟ್ಟು ಕಂಟಿನ್ಯೂ ರೀ.
ಅಂದ್ರೆ 100% ನಿಮ್ಗೆ ಭರೋಸೆ ಐತ್ರಿ.
ಈಗಂತೂ 5 ವರ್ಷ ಆತು ಅದನ್ನ ಕಂಟಿನ್ಯೂ ಅದೇ ರೀ. ಹಾಂ, ಪೂರಾ ಗ್ಯಾರಂಟಿ ರೀ.
ಸರಿ ಸರಿ, thank you sir.
ಈ ಉಳ್ಳಾಗಡ್ಡಿ ಹೇಗಿರಿ ನಾವು ಹೋಗೋದ 45 ದಿವಸ ಆತ್ರಿ.
ಹಾಂ ಹಾಂ ರೀ,
ಈಗ ಉಳ್ಳಾಗಡ್ಡಿ ಹೇಗಿ ಹೋಗೋದು 45 ದಿವಸ ರೀ.
ಹಾಂ ರೀ,
ನಾನು ಕೂಡ 5 ಕ್ವಿಂಟಲ್ ತಂದು ಉಗದಾರ್ರಿ ಮಂದಿ ನಾನು ಕೂಡನ.
<laughs> ಹಾಂ,
ಅವರು ಒಟ್ಟರು ಎಲ್ಲ ಹಾಳಾಗ್ಯಾವ. ನಮ್ಮ ಏನು ಬೇಕಾದಂಗೆ ನೋಡ್ಬೋದು.
ಹೌದು ಹೌದು, ಈಗ ಬರಾಗ ನೋಡೀವ್ರಿ.
ಹಾಂ ಹಾಂ ರೀ.
ಆಗಿನೂ ಸಕ್ಸಸ್ ಆಗ್ಯಾವ ರೀ.
ಈಗ ಉಳ್ಳಾಗಡ್ಡಿನೂ ಇಲ್ಲಿ ಐತ್ರಿ, ಅಲ್ಲಿ ಮನೆ ಮುಂದೆ ಅದ.
ಬಿಲ್ಕುಲ್ ಬಿಲ್ಕುಲ್
ಹಾಂ.
ಇದ್ರ ಕೂಡ ಐತದ ಉಳ್ಳಾಗಡ್ಡಿ ಯಾವೂ ಇಲ್ಲ ಸರ್ ಅಂತ.
ಬಿಲ್ಕುಲ್.
ಈಗ ನನ್ನ ಉಳ್ಳಾಗಡ್ಡಿ ಏನೋ ಇಲ್ಲ.
ಹಾಂ, ಅಂದ್ರೆ ವಾತಾವರಣ ಹಂಗಂಗೆ ಫೇರ ಫೇರ ಆಯ್ತಂದ್ರೂ ಇದು ದಕ್ತದ್ರಿ ಅಂತ್ರಿ.
ಹಾಂ, ನಡೀತದೆ ಎಲ್ಲ. ಒಟ್ಟು ಹೆಚ್ಚಾದ್ರೂ ಮಾಡ್ತದೆ ರೀ, ಕಡಿಮೆ ಆದ್ರೂ ಮಾಡ್ತದೆ.
ಹಾಂ, ಅಂದ್ರೆ ಗ್ರೀನ್ ಪ್ಲಾಂಟ್ ಒಳ್ಳೆ ಕೆಲಸ ಮಾಡ್ತಾರೆ ವಾತಾವರಣ ತಪ್ಪದ ಅಂದ್ರೂ.
ಒಳ್ಳೆ ಏನು ಮಾಡಿದ್ರು ಒಟ್ಟು ಮಾಡ್ತೈತೆ ರೀ.
ಹಾಂ ಹಾಂ, <laughs> ಸರಿ ಸರಿ, thank you sir, thank you.
ಸುಮಾರಾದ್ರೂ ಮಾಡ್ತದೆ, ಚಲೋ ಆದ್ರೂ ಮಾಡ್ತದೆ. ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.